Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಸಪೋರ್ಟ್ ಅನ್ನೋದು ನನಗಿದ್ದರೆ ನಾನು ಇನ್ನೂ ಕೂಡ ಚೆನ್ನಾಗಿರ್ತೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಟಿಫನ್ ಎಲ್ಲ ಆಯಿತು, ಮಕ್ಕಳಿಗೂ ಕೂಡ ಟಿಫನ್ ಕೊಟ್ಟೆ. ನಮ್ಮ ಮನೆಯವ್ರು ಕೂಡ ಟಿಫನ್ ಮಾಡಿಬಿಟ್ಟು ಅವರು ಕೆಲ್ಸಕ್ಕೆ ಹೋದರು. ಅವ್ರು ಕೆಲ್ಸಕ್ಕೆ ಹೋದ್ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಆಗಲೇ ಬೆಳಗ್ಗೆಯಿಂದನೂ ಕೂಡ ಕೆಲಸ ಸ್ಟಾರ್ಟ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದರೂ ಕೂಡ ಇನ್ನೂ ಕೆಲಸ ಬಾಕಿ ಇದ್ದಾವು. ಏನಂದರೆ ನಮ್ಮ ಮನೆಯವ್ರ ಬಟ್ಟೆಗಳು ಸ್ವಲ್ಪ ಕೊಳೆ ಆಗಿದ್ವು, ಅದನ್ನು ನಾನು ಸೋಪಿನ ಪುಡಿ ಹಾಕ್ಬಿಟ್ಟು ಅದನ್ನು ನೆನೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ನೆನೆ ಹಾಕೋಣ ಅಂದ್ಕೊಂಡಿದ್ದೀನಿ. ಮತ್ತು ಇವಾಗ ಸ್ವಲ್ಪ ಹೊರಗಡೆ ಹೋಗೋದೈತಿ, ಹೋಗಿ ಬರೋಷ್ಟರಲ್ಲಿ ಅದು ನೆಂದ್ಕೊಂತತ್ತಲ್ವ, ಬಂದು ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಅದಕ್ಕೋಸ್ಕರ ಫಸ್ಟು ನಾನಿಲ್ಲಿ ಬಟ್ಟೆಗಳನ್ನ ನೆನೆ ಹಾಕೋಣ ಅಂತ ಅಂದ್ಕೊಂಡು ನೆನೆ ಹಾಕ್ತಾಯಿದ್ದೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಹೇಳಿ, ಅದಕ್ಕೋಸ್ಕರ ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಹಾಗೆ ಗಣೇಶನ ದೇವಸ್ಥಾನಕ್ಕೂ ಬಂದೆ. ಇವತ್ತು ಕಾರ್ತಿಕೋತ್ಸವ ಇದೆ ಗಣೇಶಂದು, ಹಾಗಾಗಿ ಇಲ್ಲೂ ಕೂಡ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಬಂದೆ. ನಮಸ್ಕಾರ ಮಾಡಿದೆ. ಭ್ರಮರ, ನಾನು, ಅಜಯ್ ಮೂವರೇ ಬಂದಿದ್ವಿ. ಅದು ನಮ್ಗೆ ಏನು ಕೆಲಸ ಇತ್ತು ಮಾರ್ಕೆಟಲ್ಲಿ ಅದೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬರಬೇಕಾದ್ರೆ ಅಲ್ಲಿ ಹೋಟೆಲಲ್ಲಿ ವಡ ಕೇಳಿದರು ನನ್ನ ಮಕ್ಕಳು. ಅದಕ್ಕೋಸ್ಕರ ವಡ ತೊಗೊಂಡೆ. ಐದು ರೂಪಾಯಿಗೆ ಒಂದು ಅಂತ ಹೇಳಿದ್ರು, ಎರಡು ವಡ ತೊಗೊಂಡೆ. ಅವ್ರು ಜಾಸ್ತಿನೂ ತಿನ್ನೋದಿಲ್ಲ, ಒಂದೊಂದು ತಿಂದರೆ ಸಾಕಾಗತ್ತೆ ಅವರು, ಹಾಗಾಗಿ ಎರಡು ವಡ ತೊಗೊಂಡಿದ್ದೀನಿ. ಅದನ್ನೇ ಇವಾಗ ಓಪನ್ ಮಾಡಿಕೊಟ್ಟೆ. ಭ್ರಮರಂಗೆ ಕೊಡ್ತಾಯಿದ್ದೆ ತಿನ್ನಮ್ಮ ಅಂತಂದು. ಅವಳು ಅಲ್ಲಿ ಬೇಕು ಅಂತ ಹೇಳಿ ಇವಾಗ ಬೇಡ ಅಂತ ಹೇಳ್ತಾಯಿದ್ಲು. ಅದಾದಮೇಲೆ ಮತ್ತೆ ಮಕ್ಳಿಗೆ ಸ್ವಲ್ಪ ಗಂಜಿ ಕೊಡೋಣ ಅಂತ ಅಂದ್ಕೊಂಡು ರಾಗಿ ಗಂಜಿ ಮಾಡಿಕ್ಕಿದ್ದೆ ಬೆಳಗ್ಗೆನೆ. ಇವಾಗ ಹೊರಗಡೆ ಹೋಗಿ ಬಂದ್ವಲ್ಲ, ಏನು ಕೂಡ ಹೊರಗಡೆ ನಾನು ಕೊಡಿಸಿರ್ಲಿಲ್ಲ. ವಡ ಒಂದು ತೊಗೊಂಬಂದಿದ್ದೆ, ಅದನ್ನಾರು ತಿಂತಾರೇನೋ ಅಂತ, ಅದನ್ನು ಕೂಡ ತಿನ್ನಲಿಲ್ಲ. ಮತ್ತು ಸುಮ್ಮನೆ ಹಾಗೆ ಬಿಟ್ಟರೆ ಮಕ್ಕಳು ಇನ್ನೂ ಸ್ವಲ್ಪ ವೀಕ್ ಆಗಿಬಿಡ್ತಾರೆ, ಹುಷಾರಿಲ್ಲ ಏನಿಲ್ಲ ಅಂತ ಹೇಳಿಬಿಟ್ಟು ನಾನೀಗ ಗಂಜಿ ಹಾಕ್ಕೊಡ್ತಾ ಇದ್ದೀನಿ ಅಜಯ್ಗೆ. ಭ್ರಮರ ಗಂಜಿ ಕುಡಿಯಲ್ಲ, ಅದಕ್ಕೋಸ್ಕರ ಅವಳಿಗೆ ಹಣ್ಣು ಕೊಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ಇವ್ನಿಗೆ ಅಜಯ್ಗೆ ಗಂಜಿ ಕುಡಿಸ್ಬೇಕು. ಅವ್ನು ಗಂಜಿ ಕುಡ್ದಾದ್ಮೇಲೆ ನಾನು ಹಣ್ಣು ಕಟ್ ಮಾಡಿ ಕೊಡ್ತೀನಿ. ಭ್ರಮರ ಅದನ್ನೇ ಕೇಳ್ತಾಯಿದ್ಲು, ನನಗೆ ಗಂಜಿ ಬೇಡ ಅಮ್ಮ, ನಾನು ಗಂಜಿ ಕುಡಿಯಲ್ಲ, ಹಣ್ಣು ಕಟ್ ಮಾಡಿಕೊಡು ನನಗೆ ಅಂತ ಹೇಳ್ತಾಯಿದ್ಲು. ಅದಕ್ಕೋಸ್ಕರ ಅವಳಿಗೆ ಹಣ್ಣು ಕಟ್ ಮಾಡಿಕೊಡ್ಬೇಕು. ಹಾಗೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಿಮ್ಮ ಜೊತೆ ಒಂದು ಸ್ವಲ್ಪ ಒಂದು ವಿಷಯಗಳಿದಾವೆ ಅವನ್ನೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು. ಏನಂದರೆ ತುಂಬ ಜನ ತುಂಬ ರೀತಿ ಮಾತಾಡ್ತಾ ಇದ್ದಾರೆ, ತುಂಬ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ನಾವು ಏನಂತಾರೆ ಎಲ್ಲ ಒಂದೇ ರೀತಿ ವ್ಲಾಗ್ಸ್ ಮಾಡ್ತಿರೋದೆಲ್ಲ ಹೇಳ್ತಾಯಿದ್ರು. ಏನಂದರೆ ಇವಾಗ ನಾನು ಹೊರಗಡೆ ಕೆಲಸಕ್ಕೂ ಹೋಗೋದಿಲ್ಲ. ನಮ್ದು ಏನಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಇರೋದು, ನಾನು, ನನ್ನ ಮಕ್ಕಳು, ನಮ್ಮಮ್ಮ ನಾವಿದ್ದೀವಿ. ನಮ್ಮಮ್ಮ ಮನೇಲಿ ಕೂಡ ಇರಲ್ಲ, ಅಮ್ಮ ಕೆಲಸಕ್ಕೆಲ್ಲ ಹೋಗ್ತಿರ್ತಾರಲ್ಲ, ಹಾಗಾಗಿ ಅಮ್ಮ ಕೆಲಸಕ್ಕೆ ಮತ್ತು ಬಟ್ಟೆ ವ್ಯಾಪಾರಕ್ಕೆ ಹೋಗ್ತಾರೆ. ಹಾಗಾಗಿ ಅಮ್ಮ ಕೂಡ ಮನೇಲಿ ಜಾಸ್ತಿ ಇರೋದಿಲ್ಲ. ಮತ್ತು ನಮ್ಮ ಮನೆಯವರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ. ಮತ್ತು ನಾನು ಕೂಡ ಮಕ್ಕಳು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು, ಹಾಗೆ ಮಕ್ಕಳಿಗೆ ಒಂದು ಸ್ವಲ್ಪ ಏನಾದರೂ ಓದಿಸೋದಿದೆ ಅದೆಲ್ಲ ಓದಿಸ್ಕೊಂಡು ಹಾಗೆ ನಾನು ವೀಡಿಯೋಸ್ನೆಲ್ಲ ಮಾಡ್ತಾಯಿರ್ತೀನಿ. ಆದರೆ ನಾನು ಯಾರ ತಂಟೆಗೂ ಹೋಗೋದಿಲ್ಲ, ಯಾರ ಇದಕ್ಕೂ ಹೋಗೋದಿಲ್ಲ. ಆದರೂ ಕೂಡ ನಮ್ಮನ್ನು ನಮ್ಮ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲಲ್ಲ ಜನ ಅಂತಂದು ಹೇಳಿ ನಂಗೆ ಒಂದು ಸ್ವಲ್ಪ ಬೇಜಾರಾಯಿತು.
ವಿಡಿಯೋ ನೋಡೋ ಅಂಥವ್ರಾಗಿರ್ಬೋದು, ಅಂದರೆ ವಿಡಿಯೋ ನೋಡೋ ಅಂಥವ್ರಂದರೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವೊಂದಷ್ಟು ಜನ ತುಂಬ ಟಾರ್ಗೆಟ್ ಮಾಡಿ ಮಾತಾಡೋದು, ಓವರ್ ಆ್ಯಕ್ಷನ್ ಅಂತೆ, ಹಾಗಂತೆ ಹೀಗಂತೆ ಅಂತೆಲ್ಲ ಮಾಡ್ತಾಯಿರ್ತಾರೆ. ಏನು ಓವರ್ ಆ್ಯಕ್ಷನ್ ಮಾಡಿದ್ದೀನೋ ಅಥವಾ ಏನು ಬೇರೆ ಥರ ನಾನು ವೀಡಿಯೋಸ್ <laughs> ಮಾಡಿದ್ದೀನೋ, ಡವ್ ಮಾಡ್ತಾಳೆ ಹಾಗೆ ಹೀಗೆ ಅಂತಂದೆಲ್ಲ ಹಾಕಿದ್ದಾರೆ. ಅದು ಕೆಲವೊಂದಷ್ಟು ಕಾಮೆಂಟ್ಸ್ ನಿಮ್ಗೆ ಕಾಣದೇ ಇರ್ಬೋದು, ಅದನ್ನು ನಾನು ಹೈಡ್ ಮಾಡಿದ್ದೀನಿ, ಹಾಗಾಗಿ ನಿಮ್ಗೆ ಯಾರಿಗೂ ಕೂಡ ಕಾಣಲ್ಲ. ನಾನು ಕಾಮೆಂಟ್ ಸೆಕ್ಷನಲ್ಲಿ ಹೋಗಿ ನಾನು ಚೆಕ್ ಮಾಡಿದಾಗ ಮಾತ್ರ ನನಗೆ ಆ ಕಾಮೆಂಟ್ಸ್ ಅನ್ನೋದು ನನಗೆ ಕಾಣುತ್ತೆ. ಆ ಕಾಮೆಂಟ್ಸ್ನ ನೋಡಿಬಿಟ್ಟು ನಂಗೆ ತುಂಬಾ ಬೇಜಾರಾಯಿತು. ಏನಕ್ಕಪ್ಪ ಈ ಜನ ಈ ರೀತಿ ಎಲ್ಲ ಹರ್ಟ್ ಮಾಡ್ತಾರಲ್ಲ, ನಮ್ಮ ಪಾಡಿಗೆ ನಮ್ಮನ್ನ ಇರೋದಕ್ಕೂ ಬಿಡಲ್ಲ, ನಮ್ಮ ಪಾಡಿಗೆ ನಾವು ಜೀವನ ಮಾಡೋಕ್ಕೂ ಬಿಡಲ್ವಲ್ಲ, ಏನಾಗಿದೆ ಈ ಜನಕ್ಕೆ ಅಂತ ಹೇಳ್ಬಿಟ್ಟು ನಂಗೆ ತುಂಬ ಬೇಜಾರಾಯಿತು. ಬ ಪದೇ ಪದೇ ಟಾರ್ಗೆಟ್ ಮಾಡ್ತಾನೇ ಇದ್ದರೆ ನಮ್ಮಂಥವ್ರನ್ನ ಯಾಕೆ ಈ ರೀತಿ ಟಾರ್ಗೆಟ್ ಮಾಡ್ತೀರಾ? ತುಂಬ ಬೇಜಾರಾಗ್ತಿದೆ. ನಿಮ್ಮ ಇವಾಗ ನನ್ನ ಮನೇಲಿ ಏನು ನಡೀತಿದೆಯೋ ನಾನು ಅದನ್ನೇ ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋಕ್ಕೋಸ್ಕರನೇ ನಾನು ಇದು ಮಾಡಬೇಕು ಅದನ್ನು ಮಾಡಬೇಕಂತಂದು ಏನಿಲ್ಲ. ಇವಾಗ ನೋಡಿ, ನಾನು ರಾತ್ರಿ ಅನ್ನ ಉಳಿದಿತ್ತು, ರಾತ್ರಿ ಅನ್ನನ ನಾನು ಇವಾಗ ಸುಮ್ಮನೆ ಚೆಲ್ಲೋದು, ನಾವು ಚೆಲ್ಲೋದಿಲ್ಲ, ಅದನ್ನು ಹೀಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಈ ರೀತಿ ನಾವು ತಿಂತೀವಿ. ಇದರಿಂದ ನಮಗೆ ತುಂಬಾ ನಮಗೆ ಉಪಯೋಗ ಇದೆ. ಮತ್ತು ಇನ್ನೊಂದು ಏನಂದರೆ, ಎಷ್ಟೊಂದು ಸಲ ನಮ್ಮಮ್ಮ ಹೇಳ್ತಿದ್ರು, ಅವ್ರು ಚಿಕ್ಕವರಿದ್ದಾಗ ಊಟ ಇಲ್ಲದೆ ಇದ್ದರೆ ಅನ್ನ ಹಳಸಿರೋ ಅನ್ನ ಇದ್ದರೂ ಕೂಡ ಆ ಹಳಸಿರೋ ಅನ್ನನ ತೊಳೆದ್ಬಿಟ್ಟು ಒಂದು ಎರಡು ಮೂರು ಸಲ ನೀರು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಆ ಅನ್ನಕ್ಕೆ ಮತ್ತೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ಈ ರೀತಿ ಈರುಳ್ಳಿ ಜೊತೆ ಉಪ್ಪು ಹಾಕ್ಕೊಂಡು ತಿಂತಾಯಿದ್ರಂತೆ. ಇವಾಗ ನಾವು ಕೂಡ ಹಾಗೆ ಮಾಡ್ತೀವಿ. ಯಾಕಂದರೆ ಒಂದೊಂದು ತುತ್ತಿನ ಬೆಲೆ ಕೂಡ ನಮ್ಗೆ ಗೊತ್ತಿದೆ. ದುಡ್ಡಿಲ್ಲದೆ ಇರೋ ಟೈಮಲ್ಲಿ ನಾವು ಎಷ್ಟು ಸಫರ್ ಪಟ್ಟಿದ್ದೀವಿ ಒಂದೊಂದು ತುತ್ತಿಗೂ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಿದೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ನಾವು ಚೆನ್ನಾಗಿರ್ಬೋದು. ಹಾಗಂತ ಎಲ್ಲದನ್ನು ಕೂಡ ನಾವು ನಮ್ಮ ಹತ್ರ ಇಲ್ಲದೇ ಇದ್ದರೂ ಕೂಡ ಇದೆ ಅಂತ ನಾವು ತೋರಿಸ್ಕೊಳೋದಕ್ಕೆ ಹೋಗಲ್ಲ. ನಮಗೆ ದೇವರು ಪರವಾಗಿಲ್ಲ, ನಮಗೆ ನೆಮ್ಮದಿ, ಮನ್ಸಿಗೆ ಶಾಂತಿ ಅನ್ನೋದನ್ನ ಕೊಟ್ಟಿದ್ದಾನೆ, ಅಷ್ಟಿದ್ರೆ ನಮ್ಗೆ ಸಾಕು. ಅದನ್ನು ಬಿಟ್ಟು ನಾನು ಏನು ಓವರ್ ಆ್ಯಕ್ಷನ್ ಮಾಡ್ತಿದ್ದೀನೋ ಅಥವಾ ಓವರ್ ಆ್ಯಕ್ಟಿಂಗ್ ಏನು ಮಾಡ್ತಾಯಿದ್ದೀನೋ ಗೊತ್ತಾಗ್ತಾ ಇಲ್ಲ ನನಗೆ. ನಾನು ಯಾವಾಗಲೂ ಅಷ್ಟೇ ಎಷ್ಟೊಂದು ಜನಕ್ಕೆ ನಾನು ಹೇಳೋದಾಗಲಿ ಅಥವಾ ನಾನು ನಡ್ಕೊಳೋದು ಏನಂದರೆ, ನಮ್ಮಿಂದ ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗದೇ ಇದ್ದರೆ ಓಕೆ, ಮಾಡಲಿ, ಮಾಡೋಕ್ಕಾಗದೇ ಇದ್ದರೆ ಪರವಾಗಿಲ್ಲ, ಹ ಇಟ್ಬಿಡೋಣ ಅವ್ರ ಪಾಡಿಗೆ ಅವ್ರು ಇರೋದಕ್ಕೆ. ಆದರೆ ಕೆಟ್ಟದ್ದು ಮಾತ್ರ ಮಾಡೋದಕ್ಕೆ ಹೋಗಬಾರ್ದು, ಹಾಗೆ ಕೆಟ್ಟದ್ದು ಮಾತ್ರ ಅವ್ರಿಗೆ ಬಯಸೋದಕ್ಕೆ ಹೋಗಬಾರ್ದು ಅಂತ ಹೇಳ್ತೀನಿ. ಯಾವಾಗಲೂ ಕೂಡ ನಾನು ಅದನ್ನೇ ನಾನು ನಂಬಿರೋಳು, ಹಾಗೆ ನಾನು ಅದನ್ನೇ ನಾನು ಪಾಲಿಸೋಳು. ಆದರೆ ನನಗೆ ಅದು ಉಲ್ಟಾ ಹೊಡಿತಾ ಇದೆ ಅಂದಾಗ ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕೆ ನಮ್ಮ ಮೇಲೇ ಯಾಕೆ ಇಷ್ಟು ವಿಷ ಕಾರ್ತಾರೆ, ನಮ್ಮ ಮೇಲೇ ಯಾಕೆ ಇಷ್ಟು ಇದು ಮಾಡ್ತಾರಲ್ಲ ಅಂತ ಹೇಳಿಬಿಟ್ಟು ಬೇಜಾರಾಯಿತು. ಕೇವಲ ಇದು ಒಂದೇ ಅಲ್ಲ, ಹೊರಗಡೆ ಇರೋಂಥ ಜನ ಆದರೂ ಅಷ್ಟೇ ನಮ್ಮನ್ನು ನೋಡೋವಂಥ ರೀತಿ ಆಗಿರ್ಬೋದು ಅಥವಾ ನಮ್ಮ ನೋಡೋವಂಥ ಒಂದು ಮಾತುಗಳಾಗಿರ್ಬೋದು, ಆಡುವಂಥ ಮಾತುಗಳಾಗಿರ್ಬೋದು ಒಂದು ರೀತಿ ಇರುತ್ತೆ. ಆದರೂ ನಾನು ಯಾವುದನ್ನು ಕೂಡ ನಾನು ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಲ್ಲ. ಏ ಹೋದರೆ ಹೋಯ್ತು ಬಿಡು, ಅವ್ರು ಮಾತಾಡ್ತಾರೆ ಮಾತಾಡಲಿ ಬಿಡು, ಏನಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ರೀತಿ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗಲ್ಲ. ಅದನ್ನು ತಲೆಯಿಂದ ತೆಗ್ದಾಕ್ಬಿಟ್ಟು ನಾನು ಇರ್ತೀನಿ.
ಆದರೂ ಕೆಲವೊಂದು ಸಲ ಕೆಲವೊಂದು ಮಾತುಗಳಿರ್ತಾವಲ್ಲ, ತುಂಬಾ ತಲೆಗೆ ಹೋಗ್ಬಿಡುತ್ತೆ. ಬೇಡ ಬೇಡ ಅಂತ ಅಂದರೂ ಕೂಡ ತುಂಬ ತಲೆಗೆ ಹಚ್ಕೊಂಡ್ಬಿಡ್ತೀನಿ. ಆವಾಗಲೇ ನನಗೆ ತಡ್ಕೊಳೋದಕ್ಕಾಗಲ್ಲ. ಆವಾಗ ಈ ರೀತಿ ನಾನು ಆನ್ಸರ್ ಕೊಡ್ತಾ ಇರ್ತೀನಿ ಅಷ್ಟೆ. ಪ್ಲೀಸ್ ಯಾವತ್ತೂ ಕೂಡ ಯಾರಿಗೂ ಕೂಡ ಹರ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಓಕೆ, ನಿಮಗೆ ಇಷ್ಟ ಇದ್ದರೆ ವೀಡಿಯೋಸ್ನ ನೋಡಿ, ಇಲ್ಲ ಅಂದರೆ ಬೇಡ, ಪರವಾಗಿಲ್ಲ. ಹಾಗಂತ ನಮ್ಮಂಥವ್ರನ್ನ ಯಾಕೆ ನೀವು ಟಾರ್ಗೆಟ್ ಮಾಡ್ತೀರಾ ಅಂತಂದೆ ಅಷ್ಟೆ. ಇದ್ದಂಥವ್ರು ಎಲ್ಲ ಥರದ ವೀಡಿಯೋಸು ಎಲ್ಲ ಮಾಡ್ತಾರೆ, ನಾವು ಇಲ್ದಂಥವ್ರು ಏನು ಮಾಡೋಣ? ನಮ್ಮ ಹತ್ರ ಏನಿದೆಯೋ ಅಥವಾ ನಮ್ಮ ಮನೇಲಿ ನಾವು ಹೇಗಿದೆಯೋ ಅದನ್ನೇ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅದನ್ನು ಬಿಟ್ಟರೆ ವೀಡಿಯೋಕ್ಕೋಸ್ಕರನೇ ಇದನ್ನು ಮಾಡಬೇಕು ಅದನ್ನು ಮಾಡಬೇಕಂತಂದೇನಿಲ್ಲ. ಎಷ್ಟೋ ಜನ ಸಬ್ಸ್ಕ್ರೈಬರ್ಸು ನಮ್ಮ ಮನೆಗೆ ಬಂದುಬಿಟ್ಟು ನೋಡ್ಕೊಂಡು ಹೋಗಿದ್ದಾರೆ, ನಮ್ಮ ಮನೆ ಹೇಗಿದೆ, ನಮ್ಮ ಮನೆ ಪರಿಸ್ಥಿತಿ ಏನಂತ ಎಷ್ಟೊಂದು ಜನಕ್ಕೆ ಗೊತ್ತಿದೆ, ಮನೆಗೆಲ್ಲ ಬಂದು ಹೋಗಿದ್ದಾರೆ. ಆದರೆ ಇವಾಗ ಇವಾಗ ನಾನು ಯಾರಿಗೂ ಕೂಡ ಅಡ್ರೆಸ್ ಹೇಳ್ತಾ ಇಲ್ಲ, ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇಲ್ಲ ಅಷ್ಟೇ. ತುಂಬ ಜನ ಈಗಲೂ ಕೂಡ ಇನ್ಸ್ಟಾಗ್ರಾಮಲ್ಲೆಲ್ಲ ಕೇಳ್ತಾರೆ, ಅಕ್ಕ ನಿಮ್ಮ ಮನೆ ಎಲ್ಲಿದೆ ಹೇಳಕ್ಕ, ನಾವು ಬರ್ತೀವಿ ಅಂತ ಹೇಳ್ತಾರೆ. ಆದರೂ ನಾನು ಈಗ ಹೇಳ್ತಾ ಇಲ್ಲ. ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾವು ಯಾವುದೇ ರೀತಿ ವೀಡಿಯೋಕ್ಕೋಸ್ಕರನೇ ಕ್ರಿಯೇಟ್ ಮಾಡಿ ನಾನು ಮಾಡ್ತಾಯಿಲ್ಲ. ಮತ್ತು ವಿ ಯಾವುದೇ ವೀಡಿಯೋಸ್ ಆಗಿರ್ಬೋದು, ನಾನು ವೀಡಿಯೋಕ್ಕೋಸ್ಕರನೇ ಮಾಡಬೇಕಂತಂದೇನು ಮಾಡ್ತಾಯಿಲ್ಲ, ಆಯಿತಾ? ಮನೇಲಿ ನನಗೆ ಏನು ನಡೀತಿದೆಯೋ ಅದನ್ನೇ ತೋರಿಸ್ತೀನಿ. ನನ್ನ ಏನಂತಾರೆ, ನನ್ನ ಜೀವನ ಹೇಗಿದೆಯೋ ಅದನ್ನೇ ನಾನು ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಜನಕ್ಕೆ ಅದು ತುಂಬಾ ಇಷ್ಟವಾಗಿದೆ, ತುಂಬಾ ಇಷ್ಟಪಟ್ಟು ಅದನ್ನು ನೋಡೋಂಥವ್ರು ಇದ್ದಾರೆ, ತುಂಬ ಜನ ಸಪೋರ್ಟ್ ಮಾಡೋವಂಥವ್ರು ಇದ್ದಾರೆ, ಹಾಗೆ ಕಾಲೆಳೆಯುವಂಥವ್ರು ಇದ್ದಾರೆ. ಪರವಾಗಿಲ್ಲ, ಎಲ್ಲರೂ ಕೂಡ ನನ್ನ ವ್ಯೂವರ್ಸು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸೇ, ನನಗೆಲ್ಲ ಸಪೋರ್ಟ್ ಮಾಡೋರೆ ಅಂತ ಅಂದು ನಾನು ನಂಬ್ಕೊಂಡಿದ್ದೀನಿ. ಇನ್ನೊಂದು ಸಲ ಆ ರೀತಿ ಮಾಡಬೇಡಿ ಅಂತ ಅಷ್ಟೇ ನಾನು ಕೇಳ್ಕೊಳೋದಷ್ಟೇ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಸೊಸೈಟಿ ಅಕ್ಕಿ ಇತ್ತು, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ಅನ್ನ ಮಾಡೋಣ ಅಂತಂದು. ನಾವು ಸೊಸೈಟಿ ಅಕ್ಕಿನೂ ಕೂಡ ಉಪಯೋಗಿಸ್ಕೋತೀವಿ, ತುಂಬ ಜನಕ್ಕೆ ಗೊತ್ತಿದೆ ಸೊಸೈಟಿ ಅಕ್ಕಿಯಲ್ಲೂ ಕೂಡ ನಾವು ಅನ್ನ ಮಾಡ್ಕೊಂಡು ಊಟ ಮಾಡ್ತೀವಿ ಅಂತ. ನಮಗೆ ಆ ಅಕ್ಕಿನೇ ಬೇಕು ಈ ಅಕ್ಕಿನೇ ಬೇಕು ಅಂತಂದೇನಿಲ್ಲ, ಯಾವ ಅಕ್ಕಿ ಇದ್ರೂ ಕೂಡ ಅದನ್ನು ಕ್ಲೀನ್ ಮಾಡಿಕೊಂಡು ನೀಟಾಗಿ ತೊಳೆದು ಅದನ್ನ ಅಡುಗೆ ಮಾಡಿಕೊಂಡು ಊಟ ಮಾಡ್ತೀವಿ. ಒಂದು ಹೊತ್ತಿನ ಊಟಕ್ಕೆ ಯಾಕೆ ಫ್ರೆಂಡ್ಸ್ ಪರದಾಡಬೇಕಲ್ವ? ಹೇಗಿದೆಯೋ ನಮ್ಮ ಎಷ್ಟಿದೆಯೋ ಅಷ್ಟರಲ್ಲೇ ನಾವು ಅನುಸರಿಸ್ಕೊಂಡು ಹೋಗ್ತೀವಿ. ಒಂದೊಂದು ಸಲ ಸಾಂಬಾರು ಇಲ್ಲಾಂದರೂ ಕೂಡ ಚಟ್ನಿ ಮಾಡ್ಕೊಂಡು ತಿಂತೀವಿ, ಒಂದೊಂದು ಸಲ ಅದು ಇಲ್ಲಾಂದರೆ ಕಹಿ ಚಟ್ನಿ ಮಾಡ್ಕೊಂಡು ತಿಂದುಬಿಟ್ಟು ಆರಾಮಾಗಿ ನೆಮ್ಮದಿಯಿಂದ ಇರ್ತೀವಿ. ಸಾಕು ನನಗಷ್ಟೆ. ಏನೋ ಒಂದು ಸ್ವಲ್ಪ ದುಡ್ಡಿಲ್ಲ ನಮ್ಮ ಹತ್ರ, ಪರವಾಗಿಲ್ಲ, ದುಡ್ಡಿಲ್ಲ ಅಂದರೂ ಕೂಡ ನಮಗೆ ನೆಮ್ಮದಿ ಅನ್ನೋದು ಅದು ಭಗವಂತ ಕೊಟ್ಟಿದ್ದಾನೆ, ಸಾಕು ಅದಿಷ್ಟು. ಎಷ್ಟೊಂದು ಜನಕ್ಕೆ ಎಲ್ಲ ಇದ್ದರೂ ಕೂಡ ನೆಮ್ಮದಿ ಅನ್ನೋದಿರಲ್ಲ, ಮನಸ್ಸಿಗೆ ಶಾಂತಿ ಅನ್ನೋದಿರೋದಿಲ್ಲ. ಆದರೆ ನನಗೆ ನೆಮ್ಮದಿ ಶಾಂತಿ ಎಲ್ಲ ಕೂಡ ಕೊಟ್ಟಿದ್ದಾನೆ. ಮತ್ತು ಪ್ರೀತಿನ ಹೆಚ್ಚಾಗಿ ಕೊಡುವಂಥ ತಾಯಿನ, ಹಾಗೆ ನನ್ನ ಗಂಡನ, ನನ್ನ ಮಕ್ಕಳನ್ನ ನನಗೆ ಕೊಟ್ಟಿದ್ದಾರಲ್ಲ ದೇವರು, ನನಗೆ ಅಷ್ಟೇ ಸಾಕು, ಮತ್ತೇನು ಕೇಳ್ಕೊಳೋದಿಲ್ಲ. ಹಾಗೆ ನನ್ನ ಪ್ರೀತಿನ, ಅಂದರೆ ನನ್ನ ಪ್ರೀತಿಯಿಂದ ನೋಡೋಂಥ you viewers, ಹಾಗೆ ನನ್ನ ಹೊರಗಡೆಯವಳು ಅಂತ ಯಾರೂ ಕೂಡ ಅಂದ್ಕೊಂಡಿಲ್ಲ, ಎಲ್ಲ ಕೂಡ ನನ್ನ ಅಕ್ಕ ಅಂತಾರೆ, ತಂಗಿ ಅಂತ ಕರೀತಾರೆ, ಎಲ್ಲ ಒಂದು ರೀತಿ ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಥರ ನೀವೆಲ್ಲ ಟ್ರೀಟ್ ಮಾಡ್ತೀರ. ನಿಮ್ಮಂಥ ಫ್ಯಾಮ್ಲಿ ಕೂಡ ನನಗೆ ಈ ಯೂಟ್ಯೂಬಿಂದಲೇ ನಂಗೆ ಸಿಕ್ಕಿರೋದು, ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಇದನ್ನು ನಾನು ಯೂಟ್ಯೂಬಿಂದ ಸಂಪಾದನೆ ಮಾಡಿದ್ದೀನಿ ಅಂತ ಹೇಳ್ಬೋದು. ಹಾಗೆ ಕೆಲವೊಬ್ಬರೆಲ್ಲ ಕೇಳ್ತಾಯಿದ್ದಾರೆ, ಅಕ್ಕ ನೀವು ಯೂಟ್ಯೂಬ್ ಸ್ಯಾಲ್ರಿ ತೊಗೊಂಡು ಏನು ಮಾಡ್ತಿದ್ದೀರಾ, ನೀವು ಯೂಟ್ಯೂಬಿಂದ ಬಂದಂಥ ಹಣನ ಏನೇನು ಮಾಡಿದ್ದೀರಾ, ಖರ್ಚು ಏನು ಮಾಡಿದ್ದೀರಾ, ಅದನ್ನು ಪ್ಲೀಸ್ ಹೇಳಿ ಅಕ್ಕ, ಏನು ಸೇವಿಂಗ್ಸ್ ಮಾಡಿದ್ದೀರಾ ಅಂತಂದೆಲ್ಲ ಕೇಳ್ತಾಯಿದ್ರು. ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ನಾನು ಏನು ಸೇವಿಂಗ್ಸ್ ಮಾಡಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಯೂಟ್ಯೂಬಿಂದ ಅಂತ ಹೇಳಿ. ಯಾರಿಗೂ ಕೂಡ ಅದು ಗೊತ್ತಿಲ್ಲ. ಸೊ ಅದನ್ನು ಕೂಡ ನಾನು ಕ್ಲಿಯರಾಗಿ ನನ್ನ ಫಸ್ಟ್ ಪೇಮೆಂಟಿಂದ ಹಿಡಿದು ಈಗಿನ ಪೇಮೆಂಟ್ವರೆಗೂ ನಾನು ಏನೇನು ಮಾಡಿದ್ದೀನಿ ಅನ್ನೋದನ್ನು ನಾನು ವೀಡಿಯೋದಲ್ಲಿ ನಾನು ನಿಜವಾಗ್ಲೂ ಶೇರ್ ಮಾಡ್ತೀನಿ. ಅದರಲ್ಲಿ ಏನಿಲ್ಲ, ಮುಚ್ಚಿಡೋವಂಥದ್ದು ಏನೂ ಇಲ್ಲ. ಯಾಕಂದರೆ ನೀವು ನನ್ನ ಕುಟುಂಬ ಅಂತಲೇ ಅಂದ್ಕೊಂಡಿದ್ದಾಗ ನನ್ನ ಕುಟುಂಬದ ಹತ್ರ ಮುಚ್ಚಿಡೋವಂಥ ವಿಷಯಗಳು ಏನೂ ಇಲ್ಲ. ಎಲ್ಲದನ್ನು ಕೂಡ ಕ್ಲಿಯರಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ. ಇವಾಗ ತುಂಬ ಲೆಂತಿ ಆಗುತ್ತಲ್ವ, ಹಾಗಾಗಿ ನಾನು ಜಾಸ್ತಿ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ, ಮತ್ತು ಸ್ವಲ್ಪ ಆಗಿಬಿಡುತ್ತೆ. ಅದು ಕೆಲವೊಬ್ರಿಗೆ ಅರ್ಥ ಆದರೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಹಾಗಾಗಿ ಸ್ವಲ್ಪ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ನನಗೂ ಕೂಡ ಟೈಮ್ ಬೇಕು, ಹಾಗೆ ನಿಮಗೂ ಕೂಡ ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ಇನ್ನೊಂದು ವೀಡಿಯೋ ಮಾಡಲೇಬೇಕು ನಾನು. ಸೊ ಇನ್ನೊಂದು ವೀಡಿಯೋದಲ್ಲಿ ನಾನು ಏನೇನು ಮಾಡಿದ್ದೀನಿ, ಏನೇನಿಲ್ಲ, ಹೇಗೆಲ್ಲ ಸೇವಿಂಗ್ಸ್ ಮಾಡಿದ್ದೀನಿ, ಏನೇನು ತೊಗೊಂಡಿದ್ದೀನಿ ಪ್ರತಿಯೊಂದೂ ಕೂಡ ಹೇಳ್ತೀನಿ, ಹಾಗೆ ತೋರಿಸ್ತೀನಿ. ಸೊ ನಿಮಗೆ ಆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.